ಸಿಸಿ ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಜುಲೈ ಹದಿನಾಲ್ಕರಂದು ಕನ್ನಡ ಶಾಲೆಗಳು ಉಳಿಸಿ ಕರ್ನಾಟಕ ಉಳಿಸಿ ಹೋರಾಟ ಸತ್ಯಾಗ್ರಹ ಜಲಾದೆ. ಈ ತಿಂಗಳ ಹದಿನಾಲ್ಕರಂದು ರಾಜ್ಯಾದ್ಯಂತ ಕನ್ನಡ ಶಾಲೆಗಳು ಉಳಿಸಿ ಕರ್ನಾಟಕ ಉಳಿಸಿ ಎಂಬ ಸಂಕಲ್ಪದೊಂದಿಗೆ ಹೋರಾಟ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ ಎಂದು ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿ ಸಂಘದ ಗೌರವಾಧ್ಯಕ್ಷರು ಹಾಗೂ ಕನ್ನಡ ಸಂರಕ್ಷಣಾ ಸಮಿತಿ ಸಂಚಾಲಕ ರೇವಣಸಿದ್ದಪ್ಪ ಜಲಾದೆ ಹೇಳಿದರು.
ಹಾಗೆ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣೆ ಆಯಿತು. ಅಂದ್ರೆ ನಮ್ಮದು ಎರಡು ಸಾವಿರ ಇಪ್ಪತ್ತರಲ್ಲಿಂದಲೇ ಸ್ವಲ್ಪ ನಮ್ಮ ಖಾಸಗಿ ಶಾಲೆಗಳ ಮುಖಾಂತರ ಕನ್ನಡ ಶಾಲೆಗಳು ಉಳಿಸಿ ಕರ್ನಾಟಕ ಉಳಿಸಿ ಅಂತಕ್ಕಂಥ ಘೋಷವಾಕ್ಯದೊಂದಿಗೆ ಅನೇಕ ಹೋರಾಟಗಳು ಪ್ರಾರಂಭ ಆಗಿದೆ. ಮಾನ್ಯ ಶ್ರೀ ಡಾಕ್ಟರ್ ನಾಡೋಜ ಜೋಶಿಯವರು ಬೀದರ್ ಪ್ರಥಮ ಬಾರಿಗೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಅಳಿಲೇನೇನಪ್ಪ ಅಂದ್ರೆ ಎದುರ್ಗ ಇಟ್ಟಿವು. ಅಂದ್ರೆ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಶಾಲೆಗಳ ಸ್ಥಿತಿಗತಿ ಬಗ್ಗೆ ಅವ್ರು ಎದುರಿಟ್ಟಾಗ ಆದರಣೀಯ ಜೋಶಿಯವರು ಬಹಳ ನಮ್ಮ ಮನವಿಯನ್ನು, ನಮ್ಮ ಕನ್ನಡ ಶಾಲೆ ಇರ್ತಕ್ಕಂಥ ದುಸ್ಥಿತಿಯನ್ನು ಮನಗಂಡು ಅವರು ರಾಜ್ಯ ಮಟ್ಟದ ಎರಡು ದುಂಡು ಮೇಜಿನ ಸಭೆ ಮಾಡಿದ್ರು. ಬಹಳ ಅದ್ಭುತವಾದಂಥ ಇಡೀ ರಾಜ್ಯ ಮಟ್ಟದ ಅನೇಕ ವಿದ್ವಾಂಸರು. ಮೊದಲನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೆರಡರಂದು ಆದರಣೀಯ ಎಸ್ ಎಲ್ ಭೈರಪ್ಪರ ನೇತೃತ್ವದಲ್ಲಿ, ಮಿಡ್ನಾವಡಿ ಸ್ವಾಮಿಯವ್ರ ನೇತೃತ್ವದಲ್ಲಿ ಮತ್ತು ಆಗಿನ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಹೇಶ್ವರ ನೇತೃತ್ವದಲ್ಲಿ ಒಂದು ದುಂಡು ಮೇಜಿನ ಸಭೆಯಾಗಿ ಏಳು ನಿರ್ಣಯಗಳು ಮಾಡಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ಕರ್ನಾಟಕದಲ್ಲಿ ನಮ್ಮ ಸಾಹಿತ್ಯ ಉಳಿಬೇಕು, ಮತ್ತು ನಮ್ಮ ಸಂಸ್ಕೃತಿ ಉಳಿಬೇಕು, ನಮ್ಮ ಭಾಷೆಯ ಸಮಗ್ರ ಅಭಿವೃದ್ಧಿ ಆಗಬೇಕಾದ್ರೆ ಈ ಏಳು ಮಾನದಂಡಗಳು ಸರ್ಕಾರ ಏನು ಗಂಭೀರವಾಗಿ ತೀರ್ಕೊಂಡು ಕನ್ನಡ ಮಾಧ್ಯಮ ಸರ್ಕಾರಿ ಇರಲಿ, ಅನುದಾನಿತ ಇರಲಿ, ಅನುದಾನ ಸಹಿತ ಇರಲಿ, ಆ ಶಾಲೆಗಳನ್ನು ಸಮಗ್ರ ಅಭಿವೃದ್ಧಿ ಮಾಡ್ಬೇಕಂತಕ್ಕಂಥ ಏಳು ಬೇಡಿಕೆಯೊಂದಿಗೆ ಸರ್ಕಾರಕ್ಕೆ ಸಲ್ಲಿಸ್ತು. ಅದಾದ ನಂತರ ಒಂದು ವರ್ಷ ನಂತರ ಸರ್ಕಾರ ಕ್ಯಾರೆ ಅಲ್ಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೊಮ್ಮೆ ಸುಮಾರು ಒಂದು ಎಪ್ಪತ್ತೈದು ಜನ ನಮ್ಮ ಕರ್ನಾಟಕದ ಅನೇಕ ಸಾಹಿತಿಗಳು, ವಿದ್ವಾಂಸರು, ಡಾಕ್ಟರ್ ಗುರುರಾಜ್ ಕರಜಗಿಯವರು ಇರ್ಬೋದು ಮತ್ತು ಅರಳಿ ನಾಗರಾಜ್ ಅವರು, ಅನೇಕ ಜನರು ಸೇರಿ ಮತ್ತೊಮ್ಮೆ ಏನಪ್ಪ ಅಂದ್ರೆ ಕನ್ನಡ ಶಾಲೆಗಳ ಉಳಿವಿಗಾಗಿ ನಾವು ಬಹಳ ಗಂಭೀರತೆಯಿಂದ ಏನಪ್ಪ ಅಂದ್ರೆ ಸರ್ಕಾರ ತಗೋಬೇಕು ಅಂತಂತಕ್ಕಂಥ ಮನವಿ ಕೂಡ ಮತ್ತೊಮ್ಮೆ ಏಳು ಮ ನಡವಳಿಕೆಗಳನ್ನು ಮಾಡಿ ಬೇಡಿಕೆಗಳನ್ನು ಇಟ್ಟು ಸರ್ಕಾರಕ್ಕೆ ಸಲ್ಲಿಸಿದ್ರು. ನಾವು ಭಾಳ ಆಸೆ ಇಟ್ಕೊಂಡಿದ್ವಿ ಏನಾದರೂ ಸರ್ಕಾರ ಮಾಡಬಹುದು ಅಂತ. ಆದರೆ ಭಾಳ ದುರದೃಷ್ಟ ಆತ ಸರ್ಕಾರ ಕನ್ನಡ ಶಾಲೆ ಉಳಿಯೋದಂತೂ ಒಂದು ಭಾಗ ಆದರೆ ಕನ್ನಡ ಶಾಲೆಗಳನ್ನೇ ಬಂದ್ ಮಾಡ್ತಕ್ಕಂಥ ಅನೇಕ ತೀರ್ಪುಗಳನ್ನು ಸರ್ಕಾರ ತಗೋತಾ ಇದೆ. ಬಹಳ ನಮ್ಮ ದುರದೃಷ್ಟಕರ. ಸೊ ಹಾಗಾಗಿ ಕಳೆದ ತಿಂಗಳ ನಾವು ಒಂದು ಸಭೆಯನ್ನು ಸೇರಿ ಬೀದರ್ದಲ್ಲಿ, ಹೀಗಾದರೆ ಬಗೆಹರಿಯಲ್ಲ, ಇದಕ್ಕೇನಾದರೂ ಒಂದು ನಾವು ಬೀದರ್ದಿಂದ ಗಡಿ ಭಾಗದ ಬೀದರ್ದಿಂದ ಈ ಕನ್ನಡ ಶಾಲೆ ಉಳಿಯುವಂಥ ಒಂದು ಕಿಚ್ಚು ಹೋರಾಟ ಪ್ರಾರಂಭ ಮಾಡಬೇಕಂತ ಹೇಳಿ ಕನ್ನಡ ಪರ ಸಂಘಟನೆ ಎಲ್ಲ ಏನು ನಾಲ್ಕೈದು ಸಂಘಟನೆ ಇವೆ, ಆ ಎಲ್ಲ ಪ್ರಮುಖರು ಕನ್ನಡ ಭವನದಲ್ಲಿ ನಮ್ಮದೆಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಯ ಒಂದು ಸಭೆ ಆಯಿತು. ಆ ಸಭೆಯಲ್ಲಿ ತೀರ್ಮಾನ ಅಂತೆ ನಾವು ಮೊದಲು ಬೆಂಗಳೂರಿಗೆ ಹೋಗಿ ನಮ್ಮದೆಲ್ಲ ಪ್ರಮುಖರನ್ನು ಭೇಟಿಯಾಗಿ ನಮ್ಮ ಅಳಿವು ಇನ್ನೊಮ್ಮೆ ತೋರ್ಕೋಣ ಅಂತ ಹೇಳಿ ನಾವು ಕಳೆದ ಹದಿನೈದು ದಿವಸ ಕೆಳಗಡೆ ಮೂರು ದಿನ ಬೆಂಗಳೂರಲ್ಲಿ ಸುಮಾರು ಒಂದು ಹದಿನೈದು ಜನ, ಬೀದರ್ದಿಂದ ಹನ್ನೆರಡು ಜನ, ಶಿವಮೊಗ್ಗದಿಂದ ಒಂದು ಮೂರು ಜನ ಬಂದಿರು, ಒಟ್ಟು ಹದಿನೈದು ಜನ ಈ ಕನ್ನಡ ಪರ ಸಂಘಟನೆ ಎಲ್ಲರನ್ನು ಭೇಟಿಯಾಗಿದ್ದೆವು. ಏನು ನಾರಾಯಣಗೌಡ ಇರ್ಬೋದು, ಪ್ರವೀಣ್ ಶೆಟ್ಟಿ ಇರ್ಬೋದು, ವಾಟಾಳ್ ನಾಗರಾಜ್ ಅವರು ಇರ್ಬೋದು, ಇನ್ನೊಂದು ಬಸವರಾಜ್ ಅವರು ಇರ್ಬೋದು, ಎಲ್ಲರನ್ನು ಭೇಟಿಯಾಗಿದ್ದೆವು. ಭೇಟಿಯಾಗಿ ನೋಡ್ರಿ, ಇಷ್ಟೆಲ್ಲ ನೀವು ಹೋರಾಟ ಮಾಡ್ತೀರಿ, ಸಣ್ಣ ಸಣ್ಣ ಮಾತಿಗೆ ಕರ್ನಾಟಕ ಬಂದ್ ಕರೆ ಕೊಡ್ತೀರಿ. ಕರ್ನಾಟಕ ಬೇಕಾಗಿದ್ದು ಅಸಲು ಏನದೆ, ಕನ್ನಡ ಉಳಿಬೇಕು ಬೆಳಿಬೇಕಂದ್ರೆ ಮೊದಲು ಕನ್ನಡ ಶಾಲೆಗಳು ಈಗ ಮಾರಣ ಹೋಮ ನಡೆದಿದೆ, ಅದನ್ನು ಉಳಿಸೋಕೆ ಏನಾದರೂ ಮಾಡಿ ಸರ್, ನಾವು ನಿಮ್ಮ ಜೊತೆ ಇದ್ದೀವಿ, ಸುಮಾರು ಐದು ಲಕ್ಷ ಜನ ಶಿಕ್ಷಕರು ನಿಮ್ಮ ಜೊತೆ ಇದ್ದೀವಿ ಅಂತಕ್ಕಂಥ ಅಳಿಲು ನಾವು ತೋಡ್ಕೊಂಡಿದ್ವಿ. ಎಲ್ಲ ಸಂಘಟನೆಯ ಪ್ರಮುಖರು ಸುಮಾರು ಒಂದೊಂದು ತಾಸು ನಮ್ಮ ಜೊತೆ ಚರ್ಚೆ ಮಾಡಿದ್ರು. ಎಲ್ಲ ಅಂಕಿ ಅಂಶ ಸಹಿತ ಏನೇನು ದುಸ್ಥಿತಿ ನಡೆದಿದೆ ಅಂತಕ್ಕಂಥ, ಕನ್ನಡ ಶಾಲೆಗಳ ಮರಣಹೋಮ ಹೇಗಾಗ್ತದೆ ಅಂತಕ್ಕಂಥದ್ದು ಎಲ್ಲ ವಿವರವಾದ ಏನಪ್ಪ ನಾವು ಕೊಟ್ಟು ಬಂದಿದ್ದೀವಿ. ಅವರು ಇಷ್ಟೇ ಹೇಳಿದ್ದಾರೆ, ದಯವಿಟ್ಟು ಕ್ಷಮಿಸಿ, ಬೆಂಗಳೂರದಂತೂ ನಾವು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಬೆಂಗಳೂರಲ್ಲಿ ಕನ್ನಡ ಅಂತ ಮಾಡೋದಾದ್ರೆ ಇಂಗ್ಲೀಷ್ ಬೇಕು ಅಂತ ಸಾವಿರಾರು ಜನ ಬೀದಿಗಳವ್ರು ಭಾಳ ಜನ ಇದ್ದಾರೆ, ಆದ್ರೆ ನಿಮ್ಮ ಹೋರಾಟಕ್ಕೆ ನಾವು ಬೆಂಬಲ ಆಗಿ ನಿಲ್ತೀವಿ ಅಂತಕ್ಕಂಥ ವಿಶ್ವಾಸನ ಕೊಟ್ಟರು. ಅದಾದ ನಂತರ ನಾವು ವಿಧಾನಸಭೆಯಲ್ಲಿ ಆದರಣೀಯ ಶ್ರೀ ನಮ್ಮ ಕನ್ನಡ ಪ್ರಾಧಿಕಾರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಪುರುಷೋತ್ತಮ್ ಬಿಳಿಮನಿಯವರು ಭೇಟಿಯಾದರು. ಅವರು ಒಂದೂವರೆ ತಾಸು ನಮ್ಮ ಜೊತೆ ಚರ್ಚೆ ಆಯಿತು. ಕನ್ನಡ ಶಾಲೆ ಪ್ರತಿಯೊಂದು ಹೇಳಿದೆವು ನಾವು, ಏನೇನು ನಡೀತಾ ಇದೆ ನಮ್ಮಲ್ಲಿ, ಸರ್ಕಾರದ ದ್ವಂದ್ವ ನೀತಿಯಿಂದ ಹೇಗೆ ಸರ್ಕಾರಿ ಶಾಲೆಗಳು ಮುಚ್ತಾ ಇವೆ, ಸರ್ಕಾರಿ ಶಾಲೆ ದುಸ್ಥಿತಿ ಏನು, ಅದು ಸರ್ಕಾರಿ ಇರ್ಬೋದು, ಖಾಸಗಿ ಇರ್ಬೋದು, ಅನುದಾನಿತ ಇರ್ಬೋದು, ಹೀಗೆ ಆಗ್ತೈತೆ ಅಂದಾಗ ಭಾಳ ನೊಂದ್ಕೊಂಡ್ರು ಅವರು. ಇಲ್ಲಿ ಬೀದರ್ಗೆ ಬಂದಾಗೂ ನಾವು ಮನವಿ ಕೊಟ್ಟಿವಿ, ಭಾಳ ನೊಂದ್ಕೊಂಡು ನಾನು ಏನು ಪ್ರಯತ್ನ ಮಾಡ್ಬೇಕಂದ್ರೆ ಮಾಡ್ತೀನಿ ಸರ್ಕಾರಿ ಇಲಾಖೆಯಲ್ಲಿ ಇದ್ಕೊಂಡು ನಾನು ಒಬ್ಬ ಅಧ್ಯಕ್ಷನಾಗಿ ನಮ್ಮ ಕಾರ್ಯದರ್ಶಿ ಮಾತಾಡ್ತೀನಿ ಇದ್ರ ಬಗ್ಗೆ ಏನು ಮಾಡ್ಬೋದು. ಕೊನೆಗೆ ನಾವೇನು ಹೇಳಿ ಹೇಳಿದೆವು ಅಂದ್ರೆ, ಈಗೇನು ಸರ್ಕಾರಿ ಶಾಲೆ ನಮ್ಗೆ ಅನುಮತಿ ಕೊಟ್ಟಿದೆ, ಅನುಮತಿ ಕೊಟ್ಟು ಹದಿನೈದು ಇಪ್ಪತ್ತು ವರ್ಷ ಶಾಲೆ ನಡೆಸೋತ್ತರಿಗೆ ಪ್ರತಿ ವರ್ಷ ನವೀಕರಣದ ಹೆಸರಲ್ಲಿ ನಮ್ಗೆ ಶೋಷಣೆ ಮಾಡ್ತಾರೆ. ನವೀಕರಣ ಪ್ರತಿ ವರ್ಷ ಮಾಡಬೇಕಾ? ಇದು ಯಾವ ಪದ್ಧತಿ ಸರ್? ಮೊದಲನೇ ಪರ ಅನುಮತಿ ಸಿಕ್ಕ ನಂತರ ಐದು ವರ್ಷ ತನಕ, ಐದು ವರ್ಷ ನಂತರ ಒಮ್ಮೆ ಮತ್ತೆ ನವೀಕರಣ ಮಾಡ್ತಾರೆ ಹತ್ತು ವರ್ಷಕ್ಕೆ. ಹತ್ತು ವರ್ಷ ನವೀಕರಣ ಆದ ನಂತರ ಶಾಶ್ವತವಾಗಿ ನವೀಕರಣ ಮಾಡಬೇಕಂತ ಕಾಯ್ದೆ ಹೇಳುತ್ತೆ. ಆದರೆ ಇವರು ಮೂವತ್ತಾರು ಷರತ್ತುಗಳು ಶಾಲೆ ನಡೆಸಕ್ಕೆ. ಏನು ಸರ್ ಇದು? ಕನ್ನಡ ಮಾಧ್ಯಮ ಶಾಲೆ ಬೀದರಲ್ಲಿ ನಡೆಸಬೇಕು, ಹೊಸ ಪ್ರಾರಂಭ ಮಾಡಬೇಕಾದ್ರೆ ಒಂದು ಎಕರೆ ಎರಡು ಎಕರೆ ಜಮೀನು ಬೇಕು. ಯಾರಾದರೂ ಹೇಳಿ, ಬೆಂಗಳೂರು ಅಂತ ಬೀದರ್ ಅಂತ ಹೆಡ್ ಕ್ವಾರ್ಟರ್ದಲ್ಲಿ ಒಂದೊಂದು ಎಕರೆ ಎರಡು ಎಕರೆ ಜಮೀನು ತೊಗೊಂಡು ಕನ್ನಡ ಶಾಲೆ ನಡೆಸ್ಬೋದಾ?
ಮೂವತ್ತಾರು ಷರತ್ತು ಬರೀ ಕನ್ನಡಕ್ಕಷ್ಟೇನೋ ಎಲ್ಲ.
ಅಲ್ಲ, ಎಲ್ಲದಕ್ಕೂ ಒಟ್ಟು ಇಂಗ್ಲೀಷು ಕನ್ನಡ ಇವೆಲ್ಲ ಎಲ್ಲ ಸೇಮ್ ಇದೆ ಕಾಯ್ದೆಗಳು. ಇಂಗ್ಲೀಷ್ಗೆ ಅಂತ ಸಪ್ರೇಟ್ ಇಲ್ಲ, ಏನಿಲ್ಲ, ಬಟ್ ಎಲ್ಲದಕ್ಕೂ ಅನ್ವಯ ಆಗುತ್ತೆ. ಸರ್ಕಾರಿ ಸ ಅನುಮತಿ ಪಡೆದು ನಡೆಸ್ತಕ್ಕಂಥ ಶಾಲೆಗಳಿಗೆ ಇದು ಅನ್ವಯ ಆಗುತ್ತೆ. ಸೊ ಅದು ಒಂದು ಮೇಲೆ ಹೋಗಿ ಈಗ ಸರ್ಕಾರ ಕನ್ನಡವನ್ನು ಕನ್ನ ಕನ್ನಡದಲ್ಲಿ ಕನ್ನಡ ಶಾಲೆ ಮುಖಾಂತರ ಕನ್ನಡ ಬೆಳೆಸಬೇಕು, ಕನ್ನಡ ನಮ್ಮ ನಾಡು ಉಳಿಸ್ಬೇಕು, ಸಂಸ್ಕೃತಿ ಉಳಿಬೇಕಾದ್ರೆ ಅದು ಮೂಲ ಬುನಾದಿ ಎಲ್ಲಿದಪ್ಪ ಶಾಲೆಗಳಿಗಿದೆ. ಆ ಶಾಲೆನೇ ಮಾರಣ ಹೋಮ ಮಾಡ್ತಾ ಇದೆ ಸರ್ಕಾರ. ಬರೇ ಸರ್ಕಾರಿ ಶಾಲೆ ಸಂಖ್ಯೆ ಹೆಚ್ಚು ಮಾಡಬೇಕೆಂಬ ದೃಷ್ಟಿ ಇಟ್ಕೊಂಡಿದೆ ವಿನಾ ಆ ಶಾಲೆಗಳ ಮೌಲ್ಯಗಳನ್ನು, ಆ ಶಾಲೆಯ ಗುಣಮಟ್ಟವನ್ನು ಎತ್ತರಿಸಿ ಏನು ಮಾಡಬೇಕು ಅದು ಮಾಡ್ತಾ ಇಲ್ಲ. ಖಾಸಗಿ ಶಾಲೆಗಳಿಗೆ ಶೆಡ್ ಹೊಡಿಲಿಕ್ಕೆ ಹೋಗಿ ಸರ್ಕಾರಿ ಶಾಲೆಗಳು ಏನಪ್ಪ ಅಂದ್ರೆ ಕನ್ನಡ ಮಾಧ್ಯಮ ಶಾಲೆಯನ್ನು ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಹೆಸರು ಹೇಳಿ ಸಾವಿರಾರು ಶಾಲೆ ಏನಪ್ಪ ಅಂದ್ರೆ ಕನ್ನಡ ಮಾಧ್ಯಮ ಶಾಲೆಯನ್ನು ಇಂಗ್ಲೀಷ್ ಶಾಲೆಗಳಾಗಿ ಪರಿವರ್ತನೆ ಮಾಡ್ತಾ ಇದೆ. ಕೇಳಿದ್ರೆ ದ್ವಿಭಾಷೆದರಿ, ಕನ್ನಡನೂ ಕಲಿಸ್ತೀವಿ ಇಂಗ್ಲೀಷು ಕಲಿಸ್ತೀವಿ ಅಂತ ಹೇಳ್ತಾರೆ. ಎಲ್ಲಿ ಕಲಿಸ್ತೀರಿ ಸರ್? ಆ ಕಡೆ ಕನ್ನಡನೂ ಕನ್ನಡನೂ ಕಲಿಸಲ್ಲ, ಈ ಕಡೆ ಇಂಗ್ಲೀಷನ್ನು ಕಲಿಸಲ್ಲ. ಹೋಗ್ಲಿ, ನೀವು ಯಾವುದಾದ್ರೂ ಇಂಗ್ಲೀಷ್ ಮಾಧ್ಯಮ ತೆಗೀರಿ, ನಮ್ದು ಏನು ಅಭ್ಯಂತರ ಇಲ್ಲ. ಆದರೆ ಕನ್ನಡ ಮಾಧ್ಯಮ ಶಾಲೆಗೆ ಯಾಕೆ ನೀವು ಇಂಗ್ಲೀಷ್ ಮಾಧ್ಯಮ ಅಂತ ಹೇಳ್ತಾ ಇದ್ದೀರಿ? ಇಂಗ್ಲೀಷ್ ಮಾಧ್ಯಮಕ್ಕೆ ಏನು ಹೊಸ ಕಟ್ಟಡ ಮಾಡಿದಿರಾ, ಏನು ಹೊಸ ನಿಯುಕ್ತಿ ಆಗಿದ್ದೀರಾ, ಹೊಸ ಮೂಲಭೂತ ಸೌಲಭ್ಯ ಇದ್ದೇನೆ? ಅದೇ ನಮ್ಮೂರ ಪ್ರಾಥಮಿಕ ಕನ್ನಡ ಮಾಧ್ಯಮ ಶಾಲೆಗೆ ಕರ್ನಾಟಕ ಪಬ್ಲಿಕ್ ಶಾಲೆ ಅಂತ ಬೋರ್ಡ್ ಹಾಕಿ ಇಂಗ್ಲೀಷ್ ಮಾಧ್ಯಮ ಶಾಲೆ ಅಂತ ಪರಿವರ್ತನೆ ಮಾಡ್ತಾ ಇದ್ದೀರಲ್ಲ ಸರ್, ಯಾಕೆ ಈಗ ನಮ್ಮ ದ್ವಂದ್ವ ನೀತಿ? ಇಲ್ಲ ರೀ, ಪಾಲಕರ ಶಾಲೆ, ಪಾಲಕರು ಏನೇ ಅಂತಾರೆ ಸರ್, ಪಾಲಕರು ದುನಿಯದ ಹೇಳ್ತಾರೆ. ಅದು ನಿಮ್ಮ ಕರ್ತವ್ಯ ಏನು ಸರ್ಕಾರದ್ದು? ಕನ್ನಡ ಶಾಲೆ ನಡೆಸಕ್ಕಂಥವ್ರು ಒಳ್ಳೆ ರಕ್ಷಣೆ ಕೊಡಬೇಕು, ಒಳ್ಳೆ ಬೆಳೆಸಬೇಕು, ಒಳ್ಳೆ ಸಮೃದ್ಧಿ ಆಗ್ಬೇಕು. ಅದನ್ನು ವಿಚಾರ ಮಾಡೋದು ಬಿಟ್ಟು ಸಾವಿರಾರು ಗಟ್ಟಲೆ ಸರ್, ಇವತ್ತು ನಾಲ್ಕು ಸಾವಿರ ಇದೇ ಒಂದೇ ವರ್ಷದಲ್ಲಿ ನಾಲ್ಕು ಸಾವಿರ ಒಂದೂರ ಮೂವತ್ತ್ನಾಲ್ಕು ಆಂಗ್ಲ ಮಾಧ್ಯಮಿಕ ಶಾಲೆಗಳು ಆಗಿವೆ ಈ ವರ್ಷ. ಸರ್ಕಾರ ದಾಖಲೆ ಇದೆ, ಸರ್ಕಾರ ಸ್ಟೇಟ್ಮೆಂಟ್ ಇದೆ, ಶಿಕ್ಷಣ ಸಚಿವರ ಸ್ಟೇಟ್ಮೆಂಟ್ ಇದೆ, ನಾಲ್ಕು ಸಾವಿರವನ್ನು ಇಂಗ್ಲೀಷ್ ಮಾಧ್ಯಮ ಶಾಲೆ ತೆರಿತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಎಲ್ಲಿಯೂ ಕನ್ನಡ ಶಾಲೆ ನಾವು ಅಭಿವೃದ್ಧಿ ಮಾಡ್ತೀವಕ್ಕಂತ ಯಾವ ಒಬ್ಬ ಸಚಿವರಲ್ಲಿ ಒಬ್ಬ ಮುಖ್ಯಮಂತ್ರಿ ಹೇಳಕ್ತಾರಿಲ್ಲ ಸರ್. ಎಂಥ ದುರ್ದೈವ ನಮ್ಮ ಕರ್ನಾಟಕದ ಶಾಲೆ, ನಮ್ಮ ಕರ್ನಾಟಕ ಸಾಹಿತ್ಯಕ್ಕೆ. ಇದು ಬಹಳ ನಾಚಿಕೆ ಬರುವಂಥ ಮಾತು ಸರ್. ಇದೇ ಪಕ್ಕದ ಮಹಾರಾಷ್ಟ್ರಕ್ಕೆ ಹೋರಿ ನೀವು, ಐದು ವರ್ಷ ಶಾಲೆ ತೆಗೆದವ್ರಿಗೆ ಅನುಮತಿ ಕೊಟ್ಟು ಟ್ವೆಂಟಿ ಫೈವ್ ಪರ್ಸೆಂಟ್ ಗ್ರ್ಯಾಂಟ್ ಕೊಡ್ತಾರೆ, ಹತ್ತು ವರ್ಷಕ್ಕೆ ಫಿಫ್ಟಿ ಪರ್ಸೆಂಟ್ ಕೊಡ್ತಾರೆ, ಹದಿನೈದು ವರ್ಷ ಒಳಗಾಗಿ ಪೂರ್ಣ ಪ್ರಮಾಣದ ಅನುದಾನ ಕೊಟ್ಟು ಆ ಶಾಲೆಗೆ ರಿಯಾಯಿತಿ ದರದಲ್ಲಿ ಭೂಮಿ ಕೊಡ್ತಕ್ಕಂಥ ಪದ್ಧತಿ ಇದೆ. ನೀವು ಹೋಗಲಿ ಬಿಡಿರಿ, ಇದ್ದಷ್ಟು ಒಂದಿಷ್ಟು ಕನ್ನಡ ಮಾಧ್ಯಮ ಶಾಲೆಗಳು ಬೇರೆ ಖಾಸಗಿ ಶಾಲೆದವ್ರು ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಅವ್ರಿಗೆ ನೂರೆಂಟು ಶರ್ತಾಕಿ ಕೊಲ್ತಾ ಇದ್ದೀರಿ. ಏನು ಸ್ವಾಮಿ, ನೀವು ಒಂದು ಬನ್ನಿ, ನಮ್ಮ ಮಕ್ಕಳ ಸಂಖ್ಯೆ ನೋಡಿ, ಮೂಲಭೂತ ಸೌಲಭ್ಯ ನೋಡಿ, ನೀವು ನಮ್ಮ ಗುಣಮಟ್ಟ ನೋಡ್ರಿ. ಗುಣಮಟ್ಟ ಸರಿ ಇಲ್ಲ ಅಂದ್ರೆ ನಮ್ಮ ಅನುಮತಿ ಕ್ಯಾನ್ಸಲ್ ಮಾಡಿ. ಇವತ್ತು ಫಲಿತಾಂಶ ತಗೋರಿ, ಗುಣಮಟ್ಟದಲ್ಲಿ ತಗೋರಿ, ಇವತ್ತು ಖಾಸಗಿ ಶಾಲೆ ನಂಬರ್ ಒನ್ ಇದೆ. ಆದ್ರೆ ನೀವೇನು ಮಾಡ್ತಾ ಇದ್ದೀರಿ ಸರ್ಕಾರದವರು?
ಹಿಚಕ್ತಾ ಇದ್ದೀರಿ, ನಮ್ಮನ್ನು ಕೊಲ್ತಾ ಇದ್ದೀರಿ ನೀವು. ಸೊ ಇದ್ದಂಥ ಒಂದು ಒಳ್ಳೆ ಕನ್ನಡ ಶಾಲೆಗಳು ಕೂಡ ನಡೆಸೋ ಅಂಥ ಸ್ಥಿತಿಯಲ್ಲಿ ನಾವು ಬಂದಿದ್ದೀವಿ ಸರ್. ಇವತ್ತು ಬನ್ನಿ, ನಾವು ಬೀದರ್ ಎಷ್ಟು ನಮ್ಮ ಕನ್ನಡ ಶಾಲೆ ಎಷ್ಟು ಚೆನ್ನಾಗಿ ನಡೆದವು, ನಾವು ಖಾಸಗಿ ತೋರಿಸ್ತೀವಿ. ಆದರೆ ಅವರು ಆ ಷರತ್ತುಗಳನ್ನು ನಿವಾರಣೆ ಮಾಡಲ್ಲ. ಭಾಳ ದುಃಖದ ಸಂಗತಿ, ಮೊನ್ನೆ ನೀವು ಪತ್ರಿಕೆದೆಲ್ಲ ಬಂದಿದೆ, ಸರಾಯಿ ಮಾಡೋಂಥ ಲೈಸೆನ್ಸ್ ಪಡೆದಂಥ ಅಂಗಡಿ ಮಾಲಕರು ಒಂದು ಒಂದು ಮನವಿ ಸಲ್ಲಿಸಿದ್ರು, ನಮ್ಮ ನವೀಕರಣ ಸರಳಗೊಳಿಸ್ಬೇಕು, ನವೀಕರಣ ಶುಲ್ಕ ಕಡಿಮೆ ಮಾಡ್ರಿ ಅಂದ್ರೆ ಅರ್ಧಕ್ಕರ್ಧ ಕಡಿಮೆ ಮಾಡಿದ್ರು. ಆದ್ರೆ ಇಲ್ಲಿ ನಮ್ಮಲ್ಲಿ ಫೀಸ್ ಜಾಸ್ತಿ ಮಾಡ್ತಾರೆ. ಕನ್ನಡ ಮಾಧ್ಯಮ ಶಾಲೆ ನವೀಕರಣ ಬೇಕಾದ್ರೆ ಜಾಸ್ತಿ ಮಾಡ್ತಾರೆ, ಕಡಿಮೆ ಮಾಡಲ್ಲ. ಅಂದ್ರೆ ಈ ಥರ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ, ಅದು ಬಿಡ್ರಿ. ನಾವೇನೋ ತಾಪತ್ರೆ ಮಾಡಿ ಖಾಸಗಿ ಶಾಲೆ ನಡೆಸ್ತಾ ಇದ್ದೀವಿ, ಆದರೆ ನೀವು ಸರ್ಕಾರಿ ಶಾಲೆನೇ ಬೆಳೆಸ್ರಿ ಸರ್. ಸರ್ಕಾರಿ ಶಾಲೆ ಸುರು ಕನ್ನಡ ಕೊಲ್ತಾ ಇದ್ದೀರಲ್ಲ, ಇದು ಎಂಥ ವಿಪರ್ಯಾಸ. ಭಾಳ ನೋಲಿನ ಮಾತಾಡಿದ್ದಾರೆ ನಮ್ಮ ಇವರು, ನಮ್ಮ ಪುರುಷೋತ್ತಮ ಬಿಳಿಮಲೆ ಅವ್ರು ಹೇಳ್ತಾರೆ, ಆಂಗ್ಲ ಮಾಧ್ಯಮ ಬೇಡ್ರಿ. ಎಷ್ಟು ಬಾರಿ ಪಾಪ ಅವ್ರು ಲೆಟರ್ ಬರೀತಾ ಇದ್ದಾರೆ, ಮುಖ್ಯಮಂತ್ರಿ ಬರೆದಾರೆ, ಶಿಕ್ಷಣ ಸಚಿವರು ಬರೆದಿದ್ದಾರೆ, ಇದು ಬಹಳ ಆಘಾತಕಾರಿ ಇದೆ, ದಯವಿಟ್ಟು ಮಾಡಬೇಡಿ ಅಂದರೂ ಕೂಡ ಸರ್ಕಾರದಲ್ಲಿ ಒಂದು ಥರ ಅದು ಏನು ಮಬ್ಬು ಕೂತಿದೋ ಗೊತ್ತಿಲ್ಲ, ಕನ್ನಡ ಶಾಲೆ ಬೇಡೋ ಬಗ್ಗೆ ಮಾತೇ ಆಡೋದಿಲ್ಲ ಅವರು. ಮತ್ತು ಕನ್ನಡ ಶಾಲೆನೇ ಸತ್ತು ಹೋದ್ಮೇಲೆ ಕನ್ನಡ ಶಾಲೆ ಮಾಡೋನು ಇನ್ನು ಕನ್ನಡ ಎಲ್ಲಿ ಉಳಿಯುತ್ತೆ, ಸಾಹಿತ್ಯ ಎಲ್ಲಿ ಉಳಿಯುತ್ತೆ, ನಮ್ಮ ನಾಡು ನುಡಿಗಳಿಗೆ ಮುಂದಿನ ಪೀಳಿಗೆಗೆ ಏನು ಕೊಡ್ತೀವಿ ನಾವು? ಹಾಂ, ಇನ್ನೊಂದು ಹತ್ತು ವರ್ಷ ಹದಿನೈದು ವರ್ಷ ಆದ ನಂತರ ಯಾವುದೋ ಒಂದು ಸಮ್ಮೇಳನದಲ್ಲಿ ಇದು ಕನ್ನಡ ಶಾಲೆ ಅಂತ ಒಂದು ಪ್ರದರ್ಶನಕ್ಕೆ ಇಡಬೇಕಾಗ್ತದ. ಒಂದು ಕಾಲದಲ್ಲಿ ಇಂಥ ಕನ್ನಡ ಮಾಧ್ಯಮ ಶಾಲೆ ಇತ್ತು. ಅರೇ ಸ್ವಾಮಿ, ಎಲ್ಲಿ ಸಾಹಿತಿಗಳು ಸಿಗ್ತಾರ, ಹಾಂ, ಎಲ್ಲಿ ನಿಮ್ಮ ವಿದ್ವಾಂಸರು ಸಿಗ್ತಾರ, ಎಲ್ಲಿ ನಿಮ್ಮ ನಿಘಂಟುಗಳು ಸಿಗ್ತಾವ, ಎಲ್ಲಿ ನಿಮ್ಮ ಸಾಹಿತ್ಯ ಪುಸ್ತಕಗಳು ಸಿಗ್ತಾವ ಹೇಳಿ ಸರ್. ಇದು ನಮ್ಮ ಭಾಳದ ಅದಕ್ಕೆ ಇದು ಚಾಲೆಂಜ್ ಆಗಿ ಸವಾಲುಗಳನ್ನು ಸ್ವೀಕಾರ ಮಾಡಿ ನಾವು ಬೀದರ್ದವರು ಇದು ರಾಜ್ಯ ಮಟ್ಟದಲ್ಲಿ ಏನಪ್ಪ ಅಂದ್ರೆ ನಾವು ಹೋರಾಟ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಹದಿನಾಲ್ಕನೇ ತಾರೀಕು ಬರ್ತಕ್ಕಂಥ ಹದಿನಾಲ್ಕನೇ ತಾರೀಕು ನಾವು ತಾಲೂಕು ಮಟ್ಟದಲ್ಲಿ ತಹಸೀಲ್ ಕಚೇರಿ ಎದುರುಗಡೆ, ಜಿಲ್ಲಾ ಹೆಡ್ ಕ್ವಾರ್ಟರ್ದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಮ್ಮ ಒಂಬತ್ತು ಬೇಡಿಗಳನ್ನು ಈಡೇರಿಸಲು ಆಗ್ರಹಿಸಿ ಕನ್ನಡ ಶಾಲೆಯನ್ನು ಉಳಿಸಿ ಕರ್ನಾಟಕ ಉಳಿಸಿ ಅಂತಕ್ಕಂಥ ಘೋಷವಾಕ್ಯದೊಂದಿಗೆ ಕೈಯಲ್ಲಿ ಕಪ್ಪು ಪಟ್ಟಿ ಕಟ್ಟಿಕೊಂಡು ಸರ್ಕಾರದ ಕನ್ನಡ ವಿರೋಧವನ್ನು ಧಿಕ್ಕರಿಸಿ ನಾವು ಐದು ತಾಸು ನಮ್ಮ ಶಾಲೆ ಶಿಕ್ಷಕರು ಮತ್ತು ಆಡಳಿತ ಮಂಡಳಿದವರು ನಾವು ಧರಣಿ ಮಾಡ್ತಾ ಇದ್ದೀವಿ. ರಾಜ್ಯ ಮಟ್ಟದ ಎಲ್ಲೆಲ್ಲಿ ನಾವು ಎಲ್ಲ ಇಡೀ ರಾಜ್ಯದಲ್ಲಿ ನಾವು ಸಂಪರ್ಕ ಮಾಡ್ತಾ ಇದ್ದೀವಿ. ಕಲ್ಯಾಣ ಕರ್ನಾಟಕ ಇದು ಇವತ್ತು ಕಲ್ಯಾಣ ಕರ್ನಾಟಕದಲ್ಲಿ ಮಾತ್ರ ಕನ್ನಡ ಶಾಲೆ ಉಳ್ಕೊಂಡವು ಸರ್. ಭಾಳ ನಿಮ್ಗೆ ಸಂತೋಷ ಆಗ್ಬೋದು. ಬೇರೆ ಜಿಲ್ಲೆದಾಗಂತೂ ಕನ್ನಡ, ಬೆಂಗಳೂರು ಅಂತ ನಗರದಲ್ಲಿ ಕೇವಲ ಒಂದೇ ಒಂದು ಕನ್ನಡ ಮಾಧ್ಯಮ ಶಾಲೆ. ಸರ್ಕಾರದ ನಾಚಿಕೆ ಬರ್ಬೇಕು ಸರ್. ಬೆಂಗಳೂರು ರಾಜ್ಯದಲ್ಲಿ ಒಂದೇ ಒಂದು ಕನ್ನಡ ಮಾಧ್ಯಮ ಇವತ್ತು ಎಷ್ಟು ಶಾಲೆ ಇದ್ದು ಸ್ವಾಮಿ? ಮುಕ್ತವಾಗಿ ಕನ್ನಡ ಮಾಧ್ಯಮ ಶಾಲೆ ಇಂಗ್ಲೀಷ್ ಮಾಧ್ಯಮಕ್ಕೆ ಪರಿವರ್ತನೆ ಆಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಅವ್ರು ನಡ್ಸೋಕ್ಕಾಗ್ತಾ ಇಲ್ಲ ಅವ್ರಿಗೆ. ಈ ಷರತ್ತುಗಳು ಇದು ಮಾಡಿ ಒಂದು ಕನ್ನಡ ಮಾಧ್ಯಮ ಶಾಲೆಗೆ ಪಾಲಕರು ಶುಲ್ಕ ಕೊಡೋದೇ ಕಡಿಮೆ, ಅಲ್ಲಂತೂ ಡೊನೇಷನ್ ಅಂತೂ ಮಾತೇ ಇಲ್ಲ. ಇತ್ತಂತೂ ಒಂದಿಷ್ಟು ಶುಲ್ಕ ತೊಗೊಂಡು ಶಾಲೆ ನಡೆಸ್ಬೇಕಂದ್ರೆ ನೂರೆಂಟು ಇದು ಅಂತೇಳಿ ಅವರೆಲ್ಲ ಇಂಗ್ಲೀಷ್ ಮಾಧ್ಯಮ ಆಗಿ ಪರಿವರ್ತನೆ ಆಗ್ತಾ ಇದೆ. ಸಾವಿರಾರು ಶಾಲೆಗಳು ಕನ್ನಡ ಖಾಸಗಿ ಶಾಲೆದವರು ಇಂಗ್ಲೀಷ್ ಮಾಧ್ಯಮ ಆಗ್ತವೆ, ಸರ್ಕಾರಿ ಶಾಲೆ ಕೂಡ ಅದೇ ಥರದಲ್ಲಿ ಕನ್ನಡ ಮಾಧ್ಯಮನೂ ಇಂಗ್ಲೀಷ್ ಮಾಧ್ಯಮ ಆಗಿ ಮಾಡ್ತಾನೆ. ಕೇಳಿದ್ರೆ ಯಾಕ್ರಿ ಇಂಗ್ಲೀಷ್ ಮಾಧ್ಯಮ? ಇಲ್ರಿ, ನಾವು ದ್ವಿಭಾಷೆ ಕಲಿಸ್ತೀವಿ, ಕನ್ನಡ ಬೇರೆ ಕನ್ನಡ ಕಲಿಸ್ತೀವಿ, ಇಂಗ್ಲೀಷ್ದವ್ರು ಇಂಗ್ಲೀಷ್ ಕಲಿಸ್ತಾರೆ. ಅಯ್ಯ ಸ್ವಾಮಿ, ಕನ್ನಡ ಶಾಲೆಯಲ್ಲಿ ಸರ್ಕಾರ ಕನ್ನಡ ಕಲಿಸ್ರಿ ಮೊದಲು ಚೆನ್ನಾಗಿ ಹೇಳ್ರಿ. ನೀವು ಕನ್ನಡದಲ್ಲಿ ಕಲ್ತಕ್ಕಂಥ ಮಗು ಹೇಗೆ ಬೆಳೆದಿದೆ ಅಂತ ಒಂದು ಮಾಡೆಲ್ ಆಗಿ ತೋರಿಸ್ರಿ. ಯಾಕೆ ಬರಲ್ಲ ಪಾಲಕರು? ಶಿಕ್ಷಣ ಸಂಸ್ಥೆ ಚೆನ್ನಾಗಿ ನಡೆಸಿದ್ರೆ, ಗುಣಮಟ್ಟದ ಶಿಕ್ಷಣ ನಡೆಸಿದ್ರೆ ಮ ಬರಲ್ವಾ? ಯಾಕೆ ಬರಲ್ಲ ಸ್ವಾಮಿ? ನಂದೇ ಶಾಲೆ ತಗೋರಿ ಸ್ವಾಮಿ. ಕೂಲಿ ಮಾಡತಕ್ಕಂಥ ಮಕ್ಕಳು, ಬಡವರಂಥ ಮಕ್ಕಳು ಇವತ್ತು ನಂಬರ್ ಒನ್ ಟಾಪ್ದಾಗಿದೆ. ನಾನು ಬಿಡಮಿಲ್ಲವರಿಗೆ ಒಂದು ಒಂದು ಪ್ರಶ್ನೆ ಕೇಳಿದೆ, ಸರ್ ನೀವು ಮುಕ್ತವಾಗಿ ಕನ್ನಡ ಶಾಲೆ ನಡೆಸೋಕೆ ಅವಕಾಶ ಕೊಡಿ, ಯಾವುದೂ ಶರ್ತ್ ಹಾಕ್ಬೇಡ್ರಿ, ಮಿನಿಮಮ್ ಶರ್ತ್ ಹಾಕಿ. ಮಕ್ಕಳ ಸಂಖ್ಯೆ ಇರಬೇಕು, ಮಕ್ಕಳು ಕೂಡ್ಲಕ್ಕೆ ಒಂದು ಕೋಣೆ ಬೇಕು, ನಿಮ್ಮ ಟ್ವೆಂಟಿ ಬೈ ಹದಿನೆಂಟು, ಕುಡಿಯೋಕೆ ನೀರು ಬೇಕು, ಶೌಚಾಲಯ ಬೇಕು, ಇಂಥ ಸೌಲಭ್ಯ ಇದ್ದವ್ರು ಕನ್ನಡ ಶಾಲೆ ತೆಗಿಬಹುದು ಅಂತೇಳಿ ಕೊಡಿ ಸರ್. ಬೀದರ್ ನಗರದಲ್ಲಿ ಹತ್ತು ಕನ್ನಡ ಮಾಧ್ಯಮ ಶಾಲೆಯನ್ನು ತೆಗೆದು ಯಶಸ್ವಿಯಾಗಿ ನಡೆಸಿ ತೋರಿಸ್ತೀನಿ ಸರ್. ಇದು ಸರ್ಕಾರಕ್ಕೆ ನೀವು ಚಾಲೆಂಜ್ ಹಾಕ್ರಿ ಅಂತ ಹೇಳಿದ್ದೀನಿ ನಾನು. ಹಾ, ಇವತ್ತೆಲ್ಲ ಇಂಟರ್ನ್ಯಾಷನಲ್ ಶಾಲೆ ತೆಗಿತಾವೆ, ಯಾರು ತೆಗಿತಿದೆ ಸರ್? ಕನ್ನಡ ಮಾಧ್ಯಮದ ಅಂತಾರಾಷ್ಟ್ರೀಯ ಶಾಲೆ ತೆಗೀರಿ ಅಂತ ಹೇಳಿದೀವಿ ನಾವು. ಇಂಗ್ಲೀಷ್ ಮಾಧ್ಯಮಕ್ಕೆ ಶೆಡ್ ಹೊಡೀರಿ ಸ್ವಾಮಿ ಕನ್ನಡ ಶಾಲೆ. ನೀವ್ಯಾಕೆ ಇಂಗ್ಲೀಷ್ ಮೀಡಿಯಂ ತೆಗಿತಾ ಇದ್ದೀರಿ? ಬೇಕಾದಷ್ಟಿದೆ ಇಂಗ್ಲೀಷ್ ಕಲಿಯಬೇಕಾದ. ಹಾಗಾಗಿ ಏನಾಗಿದೆ, ಈ ಕರ್ನಾಟಕ ರಾಜ್ಯದ ಷರತ್ತುಗಳು ಅಷ್ಟೇ ಇದೆ, ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ಸಿ ಬಿ ಎಸ್ ಸಿ ಶಾಲೆಯಲ್ಲಿ ಅಷ್ಟೇ ಇದೆ. ಹಾಗಾಗಿ ಏನು ಮಾಡ್ತಾರೆ, ಇದು ಯಾಕಂದ್ರೆ ಒಂದು ಎಕರೆ ಎರಡು ಎಕರೆ ಇದ್ರೆ ನೀವು ಸರ್ಕಾರಕ್ಕೆ ಹೋಗೋ ಪ್ರಶ್ನೆನೇ ಇಲ್ಲ. ನೇರವಾಗಿ ಸಿ ಬಿ ಎಸ್ ಸಿ ಪ್ರಶ್ನೆ ಪರ್ಮಿಷನ್ ತಗೋತಾ ಇದ್ದಾರೆ, ಸಿ ಬಿ ಎಸ್ ಸಿ ತಗೋತಾ ಇದ್ದಾರೆ. ಈ ಸರ್ಕಾರ ತಂಟೆನೇ ಬೇಡ. ಹೌದು, ಸಿ ಬಿ ಎಸ್ ಸಿ ಶಾಲೆ ಆದ್ರೆ ಈ ಸಂಬಂಧ ಇಲ್ಲ ಈ ಸರ್ಕಾರಕ್ಕೆ. ಸಾಕಲ್ಲ ಮೋದಿ ದಿನೋತ್ಸವ ಈಗ ಮೋದಿಯವರು ನೀವು ಓಪನ್ ಮಾಡ್ತಾರೆ, ಯಾರು ಶಿಕ್ಷಣ ಚೆನ್ನಾಗಿ ನಡೀತದ ತಗೊಳ್ರಿ ಅಂತ ಮುಕ್ತವಾಗಿ ಮಾರ್ಕೆಟ್ ಬಿಟ್ಟರೆ ಒಂದಾದ್ರು ಕನ್ನಡ ಶಾಲೆ ಉಳಿತದ ಕನ್ನಡದಲ್ಲಿ. ಮತ್ತು ಈ ಷರತ್ತಿನಾಗ ನಾವು ಸಿ ಬಿ ಎಸ್ ಸಿ ಶಾಲೆ ನಡೆಸ್ಬೋದು. ಒಂದು ಎಕರೆ ಜಮೀನು ಇಟ್ಕೊಂಡು ಇಷ್ಟೆಲ್ಲ ಇನ್ಫ್ರಾಸ್ಟ್ರಕ್ಚರು ಇಷ್ಟೆಲ್ಲ ಕಂಡೀಷನ್ ಮಾಡೋಕ್ಕೆ ನಿಂಬಲ್ಲಿ ಯಾಕೆ ಬರ್ಬೇಕು ಸ್ವಾಮಿ ನಾವು? ಈ ಮಾನಸಿಕತೆಯಲ್ಲಿ ಖಾಸಗಿ ಶಾಲೆಗಳು ತಯಾರಾಗ್ತಾ ಇವೆ. ಹಾಗಾದರೆ ಕನ್ನಡ ಶಾಲೆಗಳ ಸ್ಥಿತಿ ಏನು? ಸೊ ಹಾಗಾಗಿ ನಮ್ಮ ಏನಿದೆ ಒಂಬತ್ತು ಬೇಡಿಕೆಗಳು, ಕನ್ನಡ ಶಾಲೆಗಳು ಪ್ರಾರಂಭಿಸಲು ಷರತ್ತುಗಳು ಸರಳೀಗೊಳಿಸಿ. ನಿಮ್ಗೆ ಗೊತ್ತಿರ್ಬೋದು, ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಇದೆ ಅನುಮತಿ ಕೊಡ್ರಿ ಅಂದಾಗ ಒಂದರಿಂದ ಐದನೇ ತರಗತಿ ಅನುಮತಿ ಕೊಡ್ತಿದ್ರು. ಈಗ ಒಂದು ಸಾಮಾನ್ಯ ಒಂದು ಶಿಶು ಮಂದಿರ L K G U K G ತೆಗಿಯಕ್ಕಾಗಲ್ಲ sir Kannada ಮಾಧ್ಯಮದಲ್ಲಿ, ಇಂಗ್ಲೀಷ್ ಮಾಧ್ಯಮದಲ್ಲಿ ಸರ್ಕಾರದ ನಿಯಮ ಅಷ್ಟಿದೆ. ಏನು ಮಾಡ್ಬೇಕು ಹೇಳಿ ಸರ್? ಶಾಲೆ ಅನುಮತಿ ಪಡೆದ್ಮ್ಯಾಕ ಅನುಮತಿ ನವೀಕರಣ ಪ್ರಕ್ರಿಯೆಯಲ್ಲಿ ನೂರೆಂಟು ಷರತ್ತುಗಳು. ಅಲ್ಲಿ ಯಾವುದೋ ಒಂದು ಇಪ್ಪತ್ತು ವರ್ಷದೊಳಗೆ ಮಡ್ರಾಸ್ದಲ್ಲಿ ಒಂದು ಶಾಲೆ ಬೆಂಕಿ ಹತ್ತಿದೆ, ಅದನ್ನೇ ನೆಪ ಮಾಡಿ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ ಅಗ್ನಿಶಾಮಕ ಘಟ ಇರಬೇಕು. ಏನು ಸರ್ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಇವತ್ತು ಅಗ್ನಿ ಜ್ಞಾನ ಅದು ಯಾವುದು ಮೂರನೇ ಮಾಡಿ ನಾಲ್ಕನೇ ಮಾಡಿ ಇದ್ದಾಗ ಬೇಕು. ನೆಲ ಮಾಡಿದಲ್ಲಿದ್ದು ಕೂಡ ಅವ್ರಿಗೂ ಭೀ ಅಗ್ನಿಶಾಮಕ ದಳ ತರ್ರಿ. ಒಂದು ಅಗ್ನಿಶಾಮಕ ಘಟಕ ತಾಪ ಮೂರು ನಾಲ್ಕು ಲಕ್ಷ ರೂಪಾಯಿ ಬೇಕಾಗ್ತಾ ಇದೆ ಸರ್.
ಕನ್ನಡದ ಸರ್ಕಾರಿ ಶಾಲೆಗಳಲ್ಲಿ ಇದೆಯಲ್ಲ ಆ ಥರ.
ಎಲ್ಲಿದೆ ಸರ್? ಅದನ್ನೇ ನಾವು ಸುಪ್ರೀಂ ಕೋರ್ಟ್ ಚಾಲೆಂಜ್ ಮಾಡೀವಿ.
ಅಲ್ಲಿ ಇಲ್ಲಿ ಸರ್ಕಾರಿ ಶಾಲೆಗಳಲ್ಲಿ.
ಹಾ, ಈಗ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಸರ್? ಶಾಲೆ ನಿಯಮ ಇವರಿಗೇನು ಅನ್ವಯ ಆಗುತ್ತೋ ನಿಮಗೂ ಅನ್ವಯ ಆಗ್ತದೆ ಅಂತ ಹೇಳಿದ್ದಾರೆ ಸರ್.
ಹೌದು.
ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದೆ. ಒಂದು ವೇಳೆ ಕಂಟೆಂಪ್ಟ್ ಆಫ್ ಕೋರ್ಟ್ ನಾವು ಹೋಗಿದ್ದೆ ಆದರೆ ಎಲ್ಲ ಸರ್ಕಾರಿ ಶಾಲೆಗಳು ಬಂದ್ ಮಾಡಬೇಕಾಗುತ್ತೆ. ಎಲ್ಲಿದೆ ಹೇಳಿ ಸ್ವಲ್ಪ? ಯಾವ ಒಂದು ಸರ್ಕಾರಿ ಶಾಲೆಯಲ್ಲಿ ಅಗ್ನಿಶಾಮಕ ಘಟಕ ತೋರಿಸ್ರಿ. ಯಾವ ಒಂದು ಸರ್ಕಾರಿ ಶಾಲೆಯಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ಸರ್ಕಾರಿ ಶಾಲೆ ಮೂಲಭೂತ ಸೌಲಭ್ಯ ಇಲ್ಲ, ಶೌಚಾಲಯ ಇಲ್ಲ, ಕುಡಿಯೋಕೆ ನೀರಿಲ್ಲ, ಅದು ಏನು ಮಾಡೋಕ್ಕೋದಿಲ್ಲ. ಬರೇ ಶರ್ತ್, ಖಾಸಗಿ ಶಾಲೆಗೆ ಶರ್ತ್ ಹಾಕೋದು, ಇಂಗ್ಲೀಷ್ ಸರ್ಕಾರಿ ಶಾಲೆಗಂತೂ ಅಧೋಗತಿ ಇದೆ. ನೀವರೇ ಚೆನ್ನಾಗಿ ಮಾಡ್ರಪ್ಪ, ನಮ್ಮ ಸ ಖಾಸಗಿ ಶಾಲೆ ಬಿಡ್ರಿ, ನೀವರೇ ಖಾ ಸರ್ಕಾರಿ ಶಾಲೆಯಲ್ಲಿ ಚೆನ್ನಾಗಿ ಮಾಡ್ರಿ, ಅದನ್ನು ಕೂಡ ತಯಾರಿಲ್ಲ. ಹೀಗಾಗಿ ಭಾಳ ಗದ್ದಲದಲ್ಲಿ ನಮ್ಮ ಮಕ್ಕಳ ಭವಿಷ್ಯ ಅತಂತ್ರದಲ್ಲಿದೆ. ಪುಣ್ಯಕ್ಕೆ ನಾ ಏನು ಖಾಸಗಿ ಶಾಲೆ ಪರವಾಗಿ ಮಾತಾಡ್ತೀನಿ ಅನ್ಕೋಬೇಡಿ, ಪುಣ್ಯಕ್ಕೆ ಒಂದಿಷ್ಟು ಒಳ್ಳೆಯ ಖಾಸಗಿ ಶಾಲೆ ಅಂತ ಇವತ್ತು ಉಳ್ಕೊಂಡಿದೆ ಶಿಕ್ಷಣ. ಈ ಸರ್ಕಾರ ಮ್ಯಾಗೆ ಏನು ಭರವಸೆ ಇದ್ದರೆ ಮಕ್ಕಳು ದಾರೋ ದಿಕ್ಕಾಗಿ ಹೋಗ್ತಾರೆ. ಏನು ವ್ಯವಸ್ಥೆ ಸರ್? ಹೇ ಅವರೇ ಹೇಳ್ತಾರೆ. ನಾವು ಮೊನ್ನೆ ಬೆಂಗಳೂರು ಹೋದಾಗ ಅಜಯ್ ಸಿಂಗ್ ಅವರು ಭೇಟಿ ಆದ್ರು ಕೆ ಕೆ ಆರ್ ಡಿ ಬಿ. ಸ್ವಾಮಿ, ನಿಮ್ಗೆ ಐದು ಸಾವಿರ ಕೋಟಿ ಬಜೆಟ್ ಇದೆ, ಇಪ್ಪತ್ತೈದು ಪರ್ಸೆಂಟ್ ಶಿಕ್ಷಣಕ್ಕಾಗಿ ನೀವು ಮೀಸಲಿಟ್ಟಿದ್ರಿ, ಇಪ್ಪತ್ತೈದು ಪರ್ಸೆಂಟ್ದಾಗ ನೀವು ಏನು ಮಾಡ್ತೀರಿ, ಮತ್ತು ನಮ್ಮ ಖಾಸಗಿ ಅನುದಾನ ಶಾಲೆ ಕನ್ನಡ ಮಾಧ್ಯಮ ಶಾಲೆ ಏನು ಮಾಡ್ತೀರಿ ಅಂದಾಗ ಅವ್ರು ಒಂದು ಮಾತು ಹೇಳಿದ್ರು. ನೋಡಿ ಸರ್, ನಮ್ಮ ಕಲ್ಯಾಣ ಕರ್ನಾಟಕದ ಒಂಬತ್ತು ಸಾವಿರ ಚಿಲ್ಲರೆ ಶಾಲೆ ಇವೆ, ಆರು ಸಾವಿರ ಶಾಲೆಗಳು ಸೋರ್ತಾವೆ ಸರ್ಕಾರಿ. ಸರ್ಕಾರ.